ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸೊ ಇವತ್ತು ಗುರುವಾರ, ರಾಯರ ವಾರ. ಅದಕ್ಕೋಸ್ಕರ ಇವತ್ತು ರಾಯರಿಗೆ ಇಷ್ಟವಾದ ಹಯಗ್ರೀವ ಮಾಡಿ ನೈವೇದ್ಯ ಇಟ್ಟೆ. ಸೊ ಇವತ್ತು ನಾನು ಹಯಗ್ರೀವ ಹೆಂಗೆ ಮಾಡ್ಕೊಳ್ಳೋದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಹೆಂಗೆ ಮಾಡ್ಕೊಳ್ಳೋದು ಅಂದರೆ, ಫಸ್ಟು ನಾವು ಕಡಲೆಬೇಳೆನ ನೆನೆಸಿಡಬೇಕು. ನೆನೆಸಿಡೋಕ್ಕೆ ಆಗಿಲ್ಲ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಅದಕ್ಕೆ ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ನಾವು ಕುಕ್ಕರಲ್ಲಿ ಕೂಡ ಅದನ್ನು ಒಂದು ವಿಷಿಲ್ ಹಾಕ್ಸ್ಕೋಬೋದು. ಸೊ ನಾನಿಲ್ಲಿ ಡೈರೆಕ್ಟಾಗಿ ಬೇಯಿಸೋದ್ರಿಂದ ಅದು ಫುಲ್ಲು ಸ್ಮ್ಯಾಶ್ ಆಗಲ್ಲ, ಹಾಗೇ ಇರುತ್ತೆ. ಅಂದರೆ ಉಂಡುಂಡೆ ಹಾಗೇ ಕಾಳು ಇರಬೇಕು. ಸೊ ಅದಕ್ಕೋಸ್ಕರ ನಾನು ಒಂದು ಪಾತ್ರೆಯಲ್ಲಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಿಸ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ತುಪ್ಪ. ಸೊ ಇದು ಅಂದರೆ ಜಾಸ್ತಿ ಮೆತ್ತ ಮೆತ್ತಗಾಗಲ್ಲ, ಸ್ವಲ್ಪ ಹುಡಿ ಹುಡಿಯಾಗಿ ಬರಲಿ ಅಂದ್ಬಿಟ್ಟು ತುಪ್ಪ ಎಲ್ಲ ಹಾಕ್ಕೊಂಡು ಇದು ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ಅದನ್ನು ಅಂದರೆ ನೀವು ಲಾಸ್ಟಿಗೆ ಹೆಂಗೆ ಬೆಂದಿದೆ ಅಂದರೆ ಸ್ವಲ್ಪ ಪೌಡರ್ ಪೌಡರ್ ಥರ ಆಗಬೇಕು. ಹಿಂಗೆ ಇಸ್ಕಿದ ತಕ್ಷಣ ಪೌಡರ್ ಪೌಡರ್ ಥರ ಆದರೆ ಅದು ಕಡಲೆಬೇಳೆ ಬೆಂದಿದೆ ಅಂತ. ಅದಾದಮೇಲೆ ಒಂದು ಪ್ಯಾನ್ ಇಟ್ಟು ಒಂದು ಬೌಲು ಬೆಲ್ಲ ಹಾಕ್ಕೋಬೇಕು. ಸೊ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರಗೋವಷ್ಟು ನೀರು ಹಾಕ್ಕೋಬೇಕು. ಸೊ ಅದೇ ಟೈಮ್ಗೆ ನಾವು ಇಲ್ಲಿ ಬೇರೆ ಪ್ಯಾನಲ್ಲಿ ಸೊ ಗಸಗಸೆನ ಹುರ್ಕೋಬೇಕು. ಸೊ ಅಂದರೆ ಗಸಗಸೆ ಇದು ಮೇನ್ ಇಂಗ್ರೀಡಿಯೆಂಟು ಇದಕ್ಕೆ. ಸೊ ಇದು ಹಾಕೋದ್ರಿಂದ ತುಂಬ ಫ್ಲೇವರ್ ಸಿಗುತ್ತೆ. ಅದ್ರ ಜೊತೇಲಿ ನಾನು ಇನ್ನೊಂಚೂರು ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ತುಪ್ಪ ಹಾಕ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ನಾನು ದ್ರಾಕ್ಷಿ ಎರಡನ್ನೂ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಬೆಲ್ಲದ ಪಾಕ ಎಲ್ಲ ಇದಾಯಿತು. ಸೊ ಇವಾಗ ಗೋಡಂಬಿ ಹಾಕ್ಕೊಂಡೆ, ಒಂದು ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊತಾ ಇರಬೇಕು, ಹಾಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ದ್ರಾಕ್ಷಿ ಹಾಕ್ಕೋಬೇಕು. ಲಾಸ್ಟಲ್ಲಿ ಅದನ್ನು ಆಫ್ ಮಾಡಿಬಿಟ್ಟು ಹಾಗೆ ಫ್ರೈ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೊ ಗೋಲ್ಡನ್ ಬ್ರೌನ್ ಆಗೋವರೆಗೂ ಅದನ್ನು ಹಾಗೆ ಫ್ರೈ ಮಾಡ್ತಾನೇ ಇರಬೇಕು. ಸೊ ಅದಾದಮೇಲೆ ನಾವು ಪಾಕ ಇಲ್ಲಿ ರೆಡಿ ಆಗಿದೆ. ಅಂದರೆ ಬೆಲ್ಲದೆಲ್ಲ ಇಟ್ಟಿದ್ವಲ್ಲ, ಸೊ ಇದು ಈ ಥರ ಪಾಕ ಬಂದಿದೆ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬೇಕಾದರೆ ಮಾಡ್ಕೋಬೋದು, ಎಳೆ ಪಾಕ ಆದರೂ ಮಾಡ್ಕೋಬೋದು. ಸೊ ಇವಾಗ ನಾನು ಕಡಲೆ ಬೇಳೆ ಬೇಯಿಸಿದ್ನಲ್ಲ, ಅದನ್ನು ನೀರಿನ ಸಮೇತ ಹಾಕ್ಕೋತಾ ಇದ್ದೀನಿ. ನೀರು ಬೇಡ ಅಂದರೆ ಕಡಲೆಬೇಳೆನೇ ಬರೀ ಹಾಕ್ಕೋಬೋದು ನೀವು. ಸೊ ಕಡಲೆಬೇಳೆನೇ ಬರೀ ಇದು ಹಾಕ್ಕೊಂಡ್ರೆ ಇನ್ನೂ ಗಟ್ಟಿಯಾಗಿ ತಿಕ್ನೆಸ್ಸಾಗಿ ಚೆನ್ನಾಗಿ ಬರುತ್ತೆ, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋಲ್ಲ. ಸೊ ಅದನ್ನು ಹಾಗೆ ಬೇಯಿಸ್ಕೋತಾ ಇರಬೇಕು. ಸೊ ಬೇಯಿಸ್ಕೊಂಡಾದಮೇಲೆ ಇದು ಫುಲ್ಲು ಗಟ್ಟಿ ಬಂದಮೇಲೆ ಕೊಬ್ಬರಿ ಹಾಕ್ಕೋಬೇಕು. ಸೊ ಅಂದರೆ ನೀರೆಲ್ಲ ಫುಲ್ಲು ಹೀರ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ಬೇಯಿಸ್ಕೊಂಡು ಅದಾದ ನಂತರ ಸೊ ಕೊಬ್ಬರಿ ತುರಿದಿದ್ದನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಫ್ರೈ ಮಾಡ್ಕೊಂಡಿದ್ದು ಗಸಗಸೆ ಫ್ರೈ ಮಾಡಿದ್ವಲ್ಲ, ಸೊ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗಸಗಸೆ ಹಾಕಿದ ತಕ್ಷಣ. ಸೊ ಆಮೇಲೆ ಗೋಡಂಬಿ ತುಪ್ಪದಲ್ಲಿ ಹುರ್ಕೊಂಡಿದ್ವಲ್ಲ ಗೋಡಂಬಿ ಮತ್ತು ದ್ರಾಕ್ಷಿ, ಸೊ ಅದನ್ನು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಸೊ ಹಿಂಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹಾಗೆ ಫ್ರೈ ಮಾಡ್ತಾನೆ ಇರಬೇಕು. ಹಾಗೆ ಕಲಿಸ್ತಾ ಕಲಿಸ್ತಾ ಅದು ಫುಲ್ಲು ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಾಂದರೆ ನೀರು ಬಿಟ್ಕೊಳ್ಳೋಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರನೇ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಲಾಸ್ಟಿಗೆ ಇಲಾಚಿ ಪೌಡರು ಅಂದರೆ ಏಲಕ್ಕಿ ಪೌಡರ್ನ ಪೌಡರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ದೇವರಿಗೆ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ ಬೇಳೆ ಬೇಳೆ ಥರ. ಸೊ ಹಿಂಗಿದ್ರೆ ಹಯಗ್ರೀವ ಸೂಪರಾಗಿ ಇರುತ್ತೆ. ರಾಯರಿಗೆ ಏನಾದರೂ ಬೇಡ್ಕೊಳ್ಳೋಕ್ಕಿಂತ ಮುಂಚೆ ಈ ನೈವೇದ್ಯ ಮಾಡಿ ಬೇಡ್ಕೊಂಡ್ರೆ ಬೇಗ ಒಲಿತಾರಂತೆ. ಸೊ ನಿಮ್ಗೆ ಯಾರಿಗಾದರೂ ಬೇಡ್ಕೋಬೇಕು ಅನಿಸಿದ್ರೆ ಈ ನೈವೇದ್ಯ ಮಾಡಿ ಬೇಡ್ಕೊಳ್ಳಿ, ನಿಮ್ಮ ಆಸೆ ಎಲ್ಲ ಈಡೇರುತ್ತೆ. ಆ ರಾಯರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಹಾಗೆ ಪ್ರತಿ ಗುರುವಾರ ನನ್ನ ಹಸ್ಬೆಂಡು ರಾಘವೇಂದ್ರ ಮಠಕ್ಕೆ ಹೋಗ್ತಾರೆ. ಸೊ ಅದು ಬಂದ್ಬಿಟ್ಟು ವಡ್ರಳ್ಳಿ ಹತ್ರ ಲಕ್ಷ್ಮೀಪುರದಲ್ಲಿ ಇರೋದು. ಸೊ ಮಾದನಾಯಕನಹಳ್ಳಿ ನಿಯರಲ್ಲಿ ಇರೋದು. ನೀವು ಯಾರಾದರೂ ಹೋಗಬೇಕು ಅಂತ ಅಂದರೆ ಸೊ ಹೋಗಿ ದರ್ಶನ ಮಾಡ್ಬೋದು. ಗುರುವಾರ 8:45 ಅಂದರೆ ಈವ್ನಿಂಗ್ ಸಂಜೆ ಹೊತ್ತು 8:45ಕ್ಕೆ ಮಹಾಮಂಗಳಾರತಿ ಆಗ್ತಾಯಿರುತ್ತೆ. ಸೊ ನೀವು ಹೋಗಿ ಅಲ್ಲಿ ಬೇಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ ಪೂಜೆ ಎಲ್ಲ. ಯಾರಿಗೆಲ್ಲ ಹೋಗೋಕ್ಕಾಗಿಲ್ಲ, ಇಲ್ಲೇ ಮಹಾಮಂಗಳಾರತಿ ಆಗ್ತಿದೆ, ಅವರೆಲ್ಲ ಕೇಳ್ಕೊಳ್ಳಿ ಒಳ್ಳೇದು ಮಾಡಪ್ಪ ಅಂತ. ಸೊ ನಿಮಗೆಲ್ಲರಿಗೂ ರಾಯರು ಒಳ್ಳೇದು ಮಾಡ್ತಾರೆ. So thank you so much. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಸೊ ಇನ್ನೂ ಹೊಸ ಹೊಸ ಇನ್ಫಾರ್ಮೇಷನ್ಗಳನ್ನ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ.